ಬಸ್ ಬಿಡ್ರಿ ಸಾಕ್ ಸರ್. ಬರೀ ಎರಡು ಎಕ್ಸ್ಟ್ರಾ ಬಸ್ ಗದ್ಲ ಕಡಿಮೆ ಆಕತ್ತಲ್ಲ.
ಅಲ್ರಿ ಸರ್, ಹೆಣ್ಣು ಹುಡುಗರು ಅದಾವ. ಇಲ್ಲಿ ಕಾಲೇಜ್ ಇರ್ತಾರ, ನಾವು ಕಾರ್ಡ್ ಕಳ್ಕೊಂತೀವಿ ನೋಡೋಣ. ಇಲ್ಲಿ
ಹೋಗೋರೆಲ್ಲ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಯಾಕೆ ಅವ್ರಿಗೆ ಯಾಕೆ ಮಾತಾಡೋದು?
ಇಲ್ಲಿ ಕಾಲೇಜ್ಗಳು ಇರ್ತಾವ.
ಸರ್, ಈಗ ನಮಗ್ ಬೇಕಾಗಿದ್ದು ಕಾಲೇಜ್ ಎಕ್ಸಾಮ್ ಹೋಗುದು, ಕಾಲೇಜ್ ಹೋಗುದು ತೊಂದರೆ ಆಗ್ತದಂತ ಬಸ್ ಬೇಕು, ಹೌದಾ? ಆ ಬಸ್ ಎಷ್ಟೊತ್ತಿಗೆ ಬಿಡ, ಒಂದ ನಿಮಿಷ ಸರ್, ಎಷ್ಟೊತ್ತಿಗೆ ಬಸ್ ಬೇಕಂತ ಹೇಳಿದ್ರ ಅವ್ರಿಗೆ ಹೇಳುದು.
8 8
ಏನ್ ಸರ್?
8 ಗಂಟೆಗೆ 8:15.
ಒಂದ ನಿಮಿಷ ಸರ್, 8 ಗಂಟೆಗೆ 8:15 ಬಿಡತ್ತಾರ.
8 8:30 ಅಂತ ಹೇಳಿನಿ ಸರ್ ಅವ್ರಿಗೆ.
ಸರ್, ಈಗ 4ನೇ ಸಲ ಅವ್ರು ಹೇಳುದು.
8:15 ಸರ್, ಏನಾಕೈತಿ?
ನಾವು ಅದೇ ರೈಟಿಂಗ್ ಕೊಡ್ರಿ, ರೈಟಿಂಗ್ ಕೊಡ್ರಿ ಅಂತ ಹೇಳಿ.
ನಾಲ್ಕನೇ ಸದರಿ ಸರ್ 2 ದಿನ
ಕೊಟ್ರು ಬಸ್ ಬಿಡ್ಲಿಲ್ಲ ಅಂದ್ರೆ
ಅಲ್ಲ, ಎರಡು
ಅವನ ಮತ್ತ ದಾರಿ ಬ್ಯಾರೆ ಅದಾವ್ರಿ ಅವಕ್ಕ.
ನಾವು ಹುಡುಗರು ನಿಮಗೆ ಬಸ್ ಬಿಡ. ನಾ ಏನ್ ಹೇಳಕತ್ತೀನ್ರಿ, ನಮಗ ಬಸ್ ಬಿಡ್ಬೇಕು.
ಈಗಾಗಲೇ ನಿಮ್ಗೆ ಏನ್ ಬೇಕು? ಬಸ್ ಬೇಕ ಸರ್? ಬಸ್ ಬಿಡ್ಬೇಕ ಸರ್?
ಸರ್, ನೀವು ನಿಮ್ದ ಹೇಳಿದ್ರೆ ನಂದ ಹೇಳಿದ್ರೆ ನಾ ಏನ್ ಮಾಡೋಣ? ನಾ ಹೇಳೋದ
ಬಿಡ್ತಾನ
ಸರ್, ಈಗ ನಾಳೆ ಬಂದಿದ್ದ ನಾವು ಬಂದು ನಿಮ್ಗೆ ಕೇಳಕ್ ಬರ್ತೀವಿ.
ಆಯ್ತಣ್ಣ, ಅಲ್ಲ ಅಲ್ರಿ, ಆಯ್ತ, ನಾನು ಬರ್ದು ಕೊಟ್ಟು ನಾಳೆನ
ಸರ್, ಹೋದ ಸದರಿ ಪೊಲೀಸರ ಬಂದ್ ಹೇಳ್ಯಾರಿ,
ಬಂದು ಹೇಳಿದ್ರು ಕೇಳಿಲ್ಲ.
ಪೊಲೀಸರ ಬಂದ್ ಹೇಳ್ಯಾರಿ.
ಶಾಸಕರು ಯಾರು ಸರ್ ಬಂದು ಹೇಳಿದ್ರು ಕೇಳಿಲ್ಲ ಅಂತ.
ನೀವು ಏನ್ ಹೇಳಿದ್ರು ಮತ್ ನಾವ ಬಂದ್ ಹೇಳ್ಬೇಕು.
ನೀವ್ ಹೇಳಿದ್ರು ಬಿಡಾತೀನ್ರಿ ಸರ್ ಅವ್ರ.
ನಾ ಹೇಳಕತ್ತೀವಲ್ಲ ಈಗ.
ಈಗ ಹೆಂಗ್ ಮಾಡುದ್ರಿ ಸರ್?
ಮತ್ತ ಅವ್ರ
ಬರೆದ್ ಕೊಟ್ ಬಿಡಂಗ್ ಬಿಡ್ರಿ.
ಬಸ್ ಬಿಟ್ಟಿದ್ದಕ್ಕೆ ಹೋಗ್ವಲ್ರಿ ಜನ ಈಗ ಅವ್ರ.
ಈಗ ಸರ್ ಅವ್ರಿಗೆ
ಬಸ್ ಎರಡು ಬಸ್ ಹಚ್ಚಾರ ಈಗ ನಮ್ ಕಂಟ್ರೋಲರ ಹೋಗ್ವಲ್ರಿ ಅವ್ರ.
ಹಾ, ಮತ್ತ
ಏನ್ ನಮ್ಗ್ ಬೇಕಾ ಈಗ ಎಷ್ಟೊತ್ತ ಮುಕ್ಕಾಲ್ ಗಂಟೆ ಆತ್ ಸರ್ ಅವ್ರ ಇಲ್ಲಿಂದ.
ಸರ, ಸರ, ನಾನ್ ಸ್ಟಾಪ್ ಬಸ್ಸಿಗೆ ಪಾಸ್ ನಡೀತದೆ.
ಇಲ್ಲ ಸರ್,
ಮತ್ತೆ ನಾನ್ ಸ್ಟಾಪ್ ಬಿಟ್ರಿ ಹೆಂಗ್ ಹೋಗ್ಬೇಕ್ರಿ? ಬೆಳಿಗ್ಗೆ ಯಾಕೆ ನಾನ್ ಸ್ಟಾಪ್ ಬಿಡ್ತೀರಿ? ಅಲ್ಲ, ನಾರ್ಮಲ್ ಬಸ್ ಬಿಡ್ರಲ್ಲ.
ಅದು ನಾನ್ ಸ್ಟಾಪ್ ಅದನ್ನ ಚೇಂಜ್ ಮಾಡಿದ್ರು ಸರ್. ಎಂಟೈರ್ ಸ್ಟೇಟ್ನಾಗ ಒಂದೇ ರೂಲ್ ಅದು.
ಸರ್, ನೀವು ಯಾವ್ದು ಏನ್ ಮಾಡ್ತೀರಿ ಇಂಪಾರ್ಟೆಂಟ್ ಇಲ್ರಿ.
8 8:30 ಮಾಡ್ಕೊಂತೀನಿ ಸರ್.
ಅಲ್ಲ ಅಲ್ರಿ, ಎಕ್ಸಾಮ್ ಇರ್ತೈತಿ ಅಂದ್ರೆ 8ಕ್ ಬಿಡುದು ಒಂದ್ 8ಕ್ಕೆ ಬಿಡ್ರಿ, 8:15ಕ್ಕೆ ಬಿಡುದು ಒಂದ್ 8:15ಕ್ಕೆ ಬಿಟ್ಬಿಡ್ರಿ.
ಹಾ ರೀ.
ಆಯ್ತು ಸರ್, ಅದ್ರ
ಹಾ, ಅಷ್ಟ್ ಮಾಡ್ರಿ.
ಅಷ್ಟಾದ್ರ ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್.
ಎಕ್ಸಾಮ್ ಅಷ್ಟೇ ಅಲ್ರಿ, ಡೈಲಿ ಹೋಗೋ ಶಾಲೆ ಮಕ್ಕಳು, ಶಾಲೆ
ಡೈಲಿ ಬೇಕ್ರಿ, ಡೈಲಿ ಬೇಕ್ರಿ. ಇವತ್ತು ಒಂದ ದಿನ ನಾಳೆ ಒಂದ ದಿನ ಬ್ಯಾಡ್ರಿ, ಡೈಲಿ ಬೇಕು.
ಸರ. ಇಲ್ಲಿ ಒಂದೇ ಸ್ಟಾಪ್ ಇದೆ. ಹುಳ್ಳಿಗೆರೆ 20-30 ಮಂದಿ ಹತ್ತಾರೆ, ನಾವು 20-30 ಮಂದಿ ಅವ ಕೈಯ ಜೀವ ಹೊಡ್ಕೊಂಡು ಹತ್ತದ್ರಿ.
ಆ ಹುಡುಗರೆಲ್ಲ ಹೋಗ್ಬೇಕ್ರಿ.
ಹಳೆ ಕಬ್ಬಿನ ಚಳಿ
ಯಾರ ಬೈದ್ರಿ, ಯಾರ್ ಜವಾಬ್ದಾರಿ ಸರ್?
ಸ್ಕೂಲ್ ಟೈಮ್ ಸತ್ರ ಡ್ರೈವರ್ ನೌಕರಿ ಹೋದ್ಲ ಅವ್ನು ಜೀವ ಹೋದ್ಲ.
ಒಬ್ಬ ಸ್ಟೂಡೆಂಟ್ ಸತ್ತ ಜವಾಬ್ದಾರಿ ಯಾರ್ರಿ ಅದಕ್ಕ?
ನೌಕರಿ ಹೋದ್ರ ಮನ್ಯಾಗ ಇರ್ತಾರ, ಜೀವ
ಸ್ಕೂಲ್ ಟೈಮ್ ಹೆಚ್ಚ ಕಡಿಮೆ ಇಲ್ಲಿ
ಒಬ್ಬ ಸ್ಟೂಡೆಂಟ್ ಸತ್ತ ಅಂದ್ರ ಬಸ್ ಹತ್ತಕ್ಕ ಜವಾಬ್ದಾರಿ ಯಾರ್ರಿ ಸರ್?
ಬೇರೆ ಬಸ್ಸಿಗೆ ಹೋಗುದ್ರ ನಿಂತು ಬಸ್.
ಇಲ್ಲಿ
ಎಲ್ಲಿ ಬಸ್ ಇಲ್ರಿ, ಬಸ್ ಇಲ್ರಿ.
ಯಾವ ದಿನ 7 ಗಂಟೆ ಮನೆ ಈ ಬಸ್ ಐತಲ್ಲ.
ಅದಕ್ಕ ಸಮಸ್ಯೆ ಆಗೈತಲ್ಲ ಈಗ, ಅದಕ್ಕ ಸಮಸ್ಯೆ ಆಗೈತಲ್ಲ ಈಗ ಬಸ್ ಇಲ್ದಕ್ಕನ.
ಸಮಾಧಾನ, ಸಮಾಧಾನ, ಸಮಾಧಾನ.
ಈಗ ಅದಾವ್ ಬಿಡ್ರಿ, ಅವ ನಮ್ ಬೇಕಾ ಟೈಮಿಂಗ್ ಇರಂಗಿಲ್ಲಲ್ರಿ ಸರ್.
ಎಲ್ಲಾರಕ್ಕೆ ಬಸ್ ಬೇಕು, ನನಗೂ ಬೇಕು, ನಿನಗೂ ಬೇಕು ಮರ. ಸಮಾಧಾನ ಹೋಗುದು ಅನಿವಾರ್ಯ ಐತಿ. ಜನಸಂಖ್ಯೆ ಹೆಚ್ಚಾಗಿವು, ಬಸ್
ಮಾಡ್ತಾರೆ.
ಏ ಮಾಡ್ಕೊಡ್ತೀನಿ ಅಂತ ಹೇಳಿ
ಅಟ್ಟಾದವು.
ಬಿಡ್ರಿ ಬಸ್ ಒಂದ್.
ಅವಾಗ ಹೇಳಿನಿ ಅವ್ರಿಗೆ, ಇವ್ರಿಗೂ ಹೇಳಿದೆ, ಇವ್ರಿಗೂ ಹೇಳಿದ್ ನಾನು.
ಅವ್ರು ಬರೀ ಬಾಯಲ್ಲಿ ಹೇಳು ಮಾಡ್ತಾರೆ ಕೆಲಸ.
ಆಯ್ತು, ಬರ್ದ ಕೊಟ್ಬಿಡ್ತೀವಿ ಬಿಡ್ರಿ.